ಅಲ್ಲ, ನನಗೇನಾಗಿದೆ, siddaramaiah ನವರು ಒಬ್ಬ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು, ತಮ್ಮದೇನು ಪೊಸಿಷನ್ನು ಏನಂತಾರ, ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದೇವೆ, ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ. ಇಡೀ ಭಾರತ ದೇಶದ ಜನ ಅಲ್ಲೇನೋ ಮೊನ್ನೆ ಮೊನ್ನೆ ಇಪ್ಪತ್ತೆಂಟು ಜನ ಉಗ್ರರು ಹತ್ಯೆ ಮಾಡಿದರು ಜಮ್ಮು ಕಾಶ್ಮೀರದಲ್ಲಿ. ಅದ್ರ ಬಗ್ಗೆ ಪ್ರತಿಯೊಬ್ಬ ನಾಗರಿಕರು ದುಃಖ ಪಡ್ತಾ ಇದ್ದಾರೆ, ವೇದನೆಯನ್ನು ಅನುಭವಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈ ಉಗ್ರಗಾಮಿಗಳಿಗೆ ತಕ್ಕ ಶಿಕ್ಷೆ ಮತ್ತು ಅಷ್ಟೇ ಅಲ್ಲ, ಈ ಉಗ್ರಗಾಮಿಗಳಿಗೆ ಟ್ರೈನಿಂಗು ಮತ್ತು ಅವ್ರಿಗೆ ಎಲ್ಲ ರೀತಿಯಾದಂಥ ಎನ್ಕರೇಜ್ ಮಾಡುವಂಥ, ಇನ್ಸ್ಟಿಗೇಷನ್ ಮಾಡುವಂಥ ಕೆಲಸ ಪಾಕಿಸ್ತಾನ ಮಾಡ್ತಾಯಿದೆ. ಇದು known fact, prima facie known fact ಇದು. ಈ ಇದ್ದಾಗ ಇವತ್ತು ಇಡೀ ದೇಶ ಹೇಳ್ತದೆ, ಒಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ ಕರೆ ಮಾಡ್ತಾ ಇದ್ದಾರೆ, ನೀವು ಒಂದು ಆ್ಯಕ್ಷನ್ ತೊಗೊಳ್ರಿ, ಒಂದು ಸ್ಟ್ರಾಂಗ್ ಆದಂಥ ಒಂದು ಮೆಸೇಜ್ ಅವ್ರಿಗೆ ಕೊಡಬೇಕು, ಎಲ್ಲ ರೀತಿ ಆ್ಯಕ್ಷನ್ ತೊಗೊಳಕ್ಕೆ ನಮ್ಮ ಸಪೋರ್ಟ್ ಇದೆ ಅಂಥೇಳಿ ಅವರು ಹೇಳ್ತಾ ಜನ ಹೇಳ್ತಾ ಇದ್ದಾರೆ. ಮತ್ತು ಇವನ್ ಕಾಂಗ್ರೆಸ್ಸಿನ ಅಧ್ಯಕ್ಷರು ಖರ್ಗೆ ಮತ್ತು ಆಲ್ ಪಾರ್ಟಿ ಎಲ್ಲರೂ ಹೇಳ್ತಾ ಇದ್ದಾರೆ, ಇದಕ್ಕೆ ನೀವು ಯಾವುದೇ ಆ್ಯಕ್ಷನ್ ತೊಗೊಂಡ್ರೆ ನಾವು ಸಪೋರ್ಟ್ ಮಾಡ್ತೀವಿ ಅಂಥೇಳಿ. ಇಂಥ ಸಂದರ್ಭದಲ್ಲಿ siddaramaiah ನವರಂಥ ಒಬ್ಬ ಮುಖ್ಯಮಂತ್ರಿ ಈ ರೀತಿ ಕೀಳು ಮಟ್ಟದ ಒಂದು ಹೇಳಿಕೆಯನ್ನು ಕೊಡುವ ಮುಖಾಂತರ, ಅಂದ್ರೆ ಇವ್ರಿಗೆ ಜನರ ಕೂಗು, ದುಃಖ, ವೇದನೆ ಇದು ಯಾರೂ ಅರ್ಥನಾಗ್ತಾ ಇಲ್ಲ. ಅವ್ರು ಬರೀ ಒಂದೇ ಟಾ ಒಂದು ಅವ್ರ ಕಣ್ಣಿಗೆ ಅಲ್ಪಸಂಖ್ಯಾತರ ತುಷ್ಟೀಕರಣ, ಮುಸಲ್ಮಾನರ ಪರವಾಗಿ ಮಾತಾಡುವಂಥದ್ದು, ಅದರಿಂದಲೇ ನಾನು ರಾಜಕಾರಣ ಮಾಡ್ತೀನಿ ಅನ್ನುವಂಥ ಒಂದು ಏನಿದೆ ಅಲ್ಲ ಹಂಬಲ, ಅದರಿಂದನೇ ಇವತ್ತು ಆ ರೀತಿಯಾದಂಥ ಹೇಳಿಕೆಗಳು ಬರ್ತಾ ಇದ್ದಾವೆ. ಮತ್ತು ಈ ರೀ ಹಂಗಾರ ನಾಳೆ ಇವರು siddaramaiah ಏನಾದರೂ ಪೊಸಿಷನ್ದಲ್ಲಿದ್ದರೆ ಅದಕ್ಕೆ ಬಹುಶಃ law and order situation worst ಆಗಿದ್ದ ಕಾರಣ ಅಂದ್ರೆ ಇದೆ. ದಿನನಿತ್ಯ ಅತ್ಯಾಚಾರ, ಗುಂಡಾಗಿರಿ ಎಲ್ಲವೂ ನಡೀತಾ ಇದೆ ಇಲ್ಲಿ ಓಪನ್ ಆಗಿ. ಹೀಗಾಗಿ ಅದಕ್ಕೆ ಕಾರಣ ಅಂತಂದರೆ ಇವರು ಡೀಲಾತನ. ಅದಕ್ಕಾಗಿ ಈ ರೀತಿ ಒಂದು ಮೂರ್ಖತನದ ಹೇಳಿಕೆಯನ್ನು ವಾಪಸ್ ತೊಗೋಬೇಕಂತ ನಾವು ಒತ್ತಾಯ ಮಾಡ್ತೀನಿ. ಮತ್ತು ಮುಖ್ಯಮಂತ್ರಿ siddaramaiah ಇದು ಶೋಭೆ ತರುವಂಥ ಹೇಳಿಕೆ ಅಲ್ಲ. ಇದರಿಂದ ಇಡೀ ಜನಾಂಗ, ಇಡೀ ಜನ ಜನತೆಯ, ಇಡೀ ದೇಶದ ಜನತೆ ಇವತ್ತು ಇವ್ರ ಬಗ್ಗೆ ಭಾಳ ನಗೆಪಾಟಲು ಆಗಿದ್ದಾರೆ. ಮತ್ತು ಬಹುಶಃ ಪಾಕಿಸ್ತಾನದಲ್ಲಿ ಇವತ್ತು ಟಿ ವಿ ಮಾಧ್ಯಮಗಳಲ್ಲಿ ಇವತ್ತು siddaramaiah ಅಲ್ಲಿ ಭಾಳ ಪಾಪ್ಯುಲರ್ ಆಗ್ತಾ ಇದ್ದಾರೆ. ಬಹುಶಃ ನನಗನ್ನಿಸೋ ಮಟ್ಟಿಗೆ ಅವರು ಕರ್ನಾಟಕದ ಮುಸ್ಲಿಮನ್ನು ವೈಲೈಸುವಂಥದ್ದಾಯಿತು, ದೇಶದ ಮುಸಲ್ಮಾನರನ್ನು ವೈಲೈಸುವಂತಾಯಿತು. ಈಗ ಪಾಕಿಸ್ತಾನದಲ್ಲಿರ್ತಕ್ಕಂಥ ಮುಸಲ್ಮಾನರು ಅವ್ರನ್ನೂ ಸಂತುಷ್ಟಗೊಳಿಸುವಂಥ ಕೆಲಸ siddaramaiah ಮಾಡ್ತಾರೆ. ಇದನ್ನು ಕೈ ಬಿಡ್ರಿ. ಇದೇ ರೀತಿ ಆದರೆ ಇವತ್ತೇನು ಒಳ್ಳೆ ರೀತಿಯಾದಂಥ ಒಂದು ವಾತಾವರಣ ನಿರ್ಮಾಣ ಆಗುವುದಿಲ್ಲ. ಅದಕ್ಕಾಗಿ ತಕ್ಷಣ ಆ ಮಾತನ್ನು ವಾಪಸ್ ತೆಗೆದುಕೊಳ್ಬೇಕು. ಮತ್ತು ಕೇಂದ್ರ ಸರ್ಕಾರ ಯಾವುದೇ ರೀತಿ ಆ್ಯಕ್ಷನ್ ತಗೊಂಡಾಗ ನಾವೆಲ್ಲರೂ ಪ್ರತಿಯೊಬ್ಬರು ಪಕ್ಷಾತೀತವಾಗಿ ಅದನ್ನು ಸಪೋರ್ಟ್ ಮಾಡೋದ್ರ ಮುಖಾಂತರ ಒಂದು ಒಳ್ಳೆಯ ಸಂದೇಶ ಕೊಡಲಿಕ್ಕೆ ಸಾಧ್ಯತೆ.
ಯುದ್ಧ ಮಾಡೋದು ಬೇಡ.
ಅಲ್ಲ, ಯುದ್ಧ ಮಾಡೋದು ಬೇಡ ಅಂತ ಹೇಳುವಂಥದ್ದು ಏನಿದೆಯಲ್ಲ, ನನಗೆ ಅನಿಸ್ತದೆ ಯಾರು ಸತ್ತದಲ್ಲ, ಹತ್ಯೆ ಆಗಿದಲ್ಲ, ಅವ್ರ ಕುಟುಂಬದವ್ರ ಪರಿಸ್ಥಿತಿ ಏನು ಇದು. ನಾಳೆ ಇವತ್ತು ಇಪ್ಪತ್ತ ಇಪ್ಪತ್ತೆಂಟು ಜನರಿಗೆ ಆಗೈತಿ, ನಾಳೆ ಬೇರೆ ಬೇರೆ ದೇಶದ ಬೇರೆ ಬೇರೆ ಜನರಿಗೂ ಆದರೆ ಇದಕ್ಕೆ ಬ ಕಾರಣೀಭೂತರು ಯಾರು, ಇದಕ್ಕೆ ಜವಾಬ್ದಾರಿ ತೊಗೊಳ್ಳುವಂಥವ್ರು ಯಾರು? ಒಂದು ಸಲ ನೀವು ಹೆದರಿಕೆ ನೋಡಿ, ಇಲ್ಲೊಂದು ಮರ್ಡರ್ ಆಕತಿ ಹುಬ್ ಹುಬ್ಳಿಯಲ್ಲೋ ಬೆಳಗಾವದಲ್ಲೋ ಸಣ್ಣ ಹುಡುಗನ ಅಪಹರಣ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ನೀವು ಮೊನ್ನೆ ಗುಂಡೈಟ್ ಹಾಕಿದಂಗಾರೆ, ಹಂಗಾರೆ ಗುಂಡೈಟ್ ಹಾಕಿದವ್ರು ನೀವು ಪೊಲೀಸ್ ಅಧಿಕಾರಿನ ಬಹುಶಃ ನೀವು ನೇಣಿಗೇರಿಸುವಂತ ಕಾಣಿಸ್ತದೆ ನನಗನ್ಸೋ ಮಟ್ಟಿಗೆ. ಸಿದ್ದರಾಮಯ್ಯನವರು ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತಾರೆ ಇವರು, ಯಾಕೆ ನೀನು ಗುಂಡು ಹಾಕಿದೆ ಅಂತೇಳಿ. ಆ ಗುಂಡು ಹಾಕಿದ್ದಕ್ಕೆ ಎನ್ಕೌಂಟ್ರ್ ಮಾಡಿದ್ದಕ್ಕೆ ಇಡೀ ಜನತೆ ಇವತ್ತು ಶಬಾಷಿಗಿರಿ ಕೊಡ್ತಾ ಇದಾರೆ ಪೊಲೀಸ್ ಅಧಿಕಾರಿಗಳೇ. ಹಾಗ ಅದನ್ನು ನೀವು ನಿಮ್ಮದೇ ಈ ರೀತಿ ನೀತಿ ಆಗಿದ್ರೆ ಯುದ್ಧ ಬೇಡ, ಅವ್ರು ಬಂದು ಏನು ನಮ್ಮಲ್ಲಿ ಅಟ್ಯಾಕ್ ಮಾಡಿದ್ರೆ ಮಾಡಲಿ, ನಾವು ಟಾಲರೇಟ್ ಮಾಡ್ಕೊಂಡಿರ್ತೀವಿ ಅನ್ನುವಂಥದ್ದು ನೀತಿ ಆದರೆ ಬಹುಶಃ ನಮ್ಮ ದೇಶ ಭಾಳ ದಿವಸ ಬದುಕಲಿಕ್ಕೆ.
ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಭಾಳ ಆಕ್ರೋಶ ವ್ಯಕ್ತ ಆಗ್ತದೆ, ಸಿದ್ದರಾಮಯ್ಯನವ್ರು ನೀವು ಅಲ್ಲೇ ಹೋಗ್ಬಿಟ್ರಿ ಅಂತ.
ಹಾಂ ಅಲ್ಲ, ಅದಕ್ಕೆ ನಾ ಹೇಳ್ತೀನಿ, ಇವತ್ತು ಪಾಕಿಸ್ತಾನ ಪ್ಲೀಸ್ ಮಾಡ್ಲಿಕ್ಕೆ ಹೊಂಟಿರಲ್ಲ, ಈಗ ಸಿದ್ದರಾಮಯ್ಯವರು ಪಾಕಿಸ್ತಾನದ ಭಾಳ ಪಾಪ್ಯುಲರ್ ಲೀಡರ್ ಆಗಿದ್ದಾರೆ. ಬಹುಶಃ ಅಲ್ಲಿಗೆ ಶಿಫ್ಟ್ ಆಗ್ಬೋದು ಚಲೋ, ಪಾಕಿಸ್ತಾನಕ್ಕೆ ಅವ್ರು ಕಳಿಸ್ಬಿಡೋದು ಚಲೋ ಅಂತ ನಂಗೆ ಅನಿಸ್ತದೆ. ಸಿದ್ದರಾಮಯ್ಯನವರು ಭಾಳ ಒಳ್ಳೇದಾಗ್ತದೆ.
ಈ ಬೆಲೆ ಏರಿಕೆ.
ಇತ್ತೀಚೆಗೆ ಭಾರತೀಯ ಜನತಾ ಪಾರ್ಟಿ ಜನ ಆಕ್ರೋಶ ಯಾತ್ರೆ ಭಾಳ ಯಶಸ್ವಿಯಾಗಿ ಮಾಡಿದ್ದರಿಂದ ಪ್ರತಿಯೊಂದು ರ್ಯಾಲಿಯಲ್ಲಿ ಹತ್ತರಿಂದ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಜನ ಸೇರಿದ್ರು, ಕಾರ್ಯಕರ್ತರು ಸೇರಿದ್ರು, ಜನಸಾಮಾನ್ಯರು ಸೇರಿದ್ರು. ಜನರ ಆಕ್ರೋಶ ಇವತ್ತು ಈ ಸರ್ಕಾರದ ವಿರುದ್ಧ, siddaramaiah ಸರ್ಕಾರದ ವಿರುದ್ಧ ಆಗಿದ್ದರಿಂದ ಅದನ್ನು ಹೆಂಗೆ ಕೌಂಟರ್ ಮಾಡಬೇಕು ಅನ್ನೋ ಕಾರಣದ ಸಲುವಾಗಿ ಇವತ್ತು ಈ ರೀತಿ ಸಭೆಗಳನ್ನು, ಪ್ರತಿಭಟನೆ ಸಭೆಗಳನ್ನು, ಬೆಲೆ ಏರಿಕೆ ಅನ್ನುವಂಥದ್ದು, ಬೆಲೆ ಏರಿಕೆ ವಿರುದ್ಧ ನೀವು ಹೋರಾಟ ಮಾಡೋದಾದರೆ ಕಳೆದ ಮೂರ್ನಾಲ್ಕು ತಿಂಗಳಿಂದ ವಿದ್ಯುತ್ತಿನ ದರ ಏರಿಕೆ ಮಾಡಿದ್ರಿ, ಆಮೇಲೆ ಹಾಲಿನ ದರ ಏರಿಕೆ ಮಾಡಿದ್ರಿ, ಆಮೇಲೆ ಕುಡಿಯೋ ನೀರಿನ ದರ ಏರಿಕೆ ಮಾಡಿದ್ರಿ, ಡೀಸೆಲು ಪೆಟ್ರೋಲ್ ದರ ಏರಿಕೆ ಮಾಡಿದ್ರಿ. ನೀವು ನಾಳೆ ಅದನ್ನು ಮಾಡೋದಾಗಿದ್ರೆ ಪ್ರೊಟೆಸ್ಟು ಮೊದಲು ನೀವೇನು ಏರಿಕೆ ಮಾಡಿದ್ರಲ್ಲ ರಾಜ್ಯದಲ್ಲಿ, ಆ ಏರಿಕೆಯನ್ನು ಇಮಿಡಿಯೇಟ್ಲಿ ವಾಪಸ್ ತೊಗೊಳ್ರಿ. ಆವಾಗ ನಿಮ್ಗೆ ನೈತಿಕತೆ ಬರ್ತದೆ, ಇಲ್ಲದ್ರೆ ನಿಮ್ಗೆ ನೈತಿಕತೆಯೇ ಇಲ್ಲ ಅಂತ ನಾನು ಹೇಳ್ತೀನಿ. ಮತ್ತು ಹಿಂದೆ ಯು ಪಿ ಎ ಸರ್ಕಾರ ಇದ್ದ ಏನು ಬೆಲೆ ಏರಿಕೆ ಇತ್ತು, ಇಂದಿರಾ ಗಾಂಧಿಯವರು ಪ್ರೈಮ್ ಮಿನಿಸ್ಟರ್ ಇದ್ದಾಗ ಏನು ಬೆಲೆ ಏರಿಕೆ ಇತ್ತು, ಅದೆಲ್ಲ ಒಂದು ಕಂಪೇರಿಟಿವ್ ಚಾರ್ಟ್ ಹಾಜರು ಮಾಡಿರಿ. ಅದ್ರ ಬದಲಿ ಈ ರೀತಿ ಒಂದು ಕೌಂಟ್ರ್ ಕೊಡುವಂಥದ್ದು, ಬಿ ಜೆ ಪಿಯವರು ಜನಾಕ್ರೋಶ ಯಾತ್ರೆಗೆ ಒಂದು ಕೌಂಟ್ರ್ ಮಾಡುವಂಥದ್ದು, ಅದರಿಂದ ಏನೂ ಸಾಧನೆ ಮಾಡಲಿಕ್ಕೆ ನಿಮ್ಗೆ ಜನಸಾಮಾನ್ಯರ ಬಗ್ಗೆ ಕಳ್ಕಳಿದ್ರೆ ಮೊದಲು ಬೆಲೆ ಏರಿಕೆ ಮಾಡಿದ್ದನ್ನು ನೀವೇ ಮಾಡಿದ್ದು, ತನ್ನಸ್ಥಾನೇ ಇನ್ಫ್ಲೇಷನ್ ಆಗಿದ್ದಲ್ಲದು, ತನ್ನಸ್ಥಾನೇ ಅಲ್ಲ, ಸರ್ಕಾರ ಮಾಡಿದ ನಿರ್ಧಾರದಿಂದ ಬೆಲೆ ಏರಿಕೆ ಅದನ್ನು ಮೊದಲು ವಿಡ್ರಾ ಮಾಡ್ರಿ ಅಂತ ಹೇಳ್ತೀನಿ ನಾನು. ಆವಾಗ ನಿಮಗೊಂದು ಹೋರಾಟ ಮಾಡಲಿಕ್ಕೆ ನೈತಿಕತೆ ಬರ್ತದೆ.